ಇನ್ನು Arvind Kejriwal ರವರನ್ನ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಮತ್ತು ಪೊಲೀಸರು ಅರೆಸ್ಟ್ ಮಾಡಿ ಕೊಂಡೊಯ್ದಿದ್ದಾರೆ. ಇನ್ನು ಇವರ ಕುಟುಂಬಸ್ಥರನ್ನ, ಕೇಜ್ರಿವಾಲ್ ಕುಟುಂಬಸ್ಥರನ್ನ Rahul Gandhi ಅವರು ಭೇಟಿಯಾಗಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. Arvind Kejriwal ರವರನ್ನ ಹೊಸ ಮದ್ಯ ನೀತಿ ಹಗರಣ ಮತ್ತು ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಮುಂಚೆಯಿಂದಲೂ ಕೂಡ ಹಲವಾರು ಬಾರಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಸಮನ್ಸ್ ಅನ್ನ ಬಿಡುಗಡೆ ಮಾಡಿದ್ರು, ನೋಟಿಸ್ ಅನ್ನ ಕಳಿಸಿದ್ರು. ಆದಾಗ್ಯೂ ಕೂಡ Arvind Kejriwal ರವರು ಆ ಒಂದು ಸಮನ್ಸ್ಗಳಿಗೆ ಕ್ಯಾರೆ ಅಂದಿರಲಿಲ್ಲ. ಆದ್ರೆ ಇದೀಗ ಲಿಮಿಟ್ ಮೀರಿದ ಕ್ಷಣ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡಿ ಕೊಂಡೊಯ್ದಿದ್ದಾರೆ. Delhi cm Arvind Kejriwal ಕುಟುಂಬದವರನ್ನ ಭೇಟಿಯಾಗಲು Rahul Gandhi ಅವರು ತಯಾರಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಇನ್ನು ಕೇಜ್ರಿವಾಲ್ ಅವರ ಬಂಧನವನ್ನ ರದ್ದುಗೊಳಿಸಲು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದ್ದೆವು ಮತ್ತು ತುರ್ತು ವಿಚಾರಣೆಯನ್ನ ಕೋರಿದ್ದೇವೆ ಎಂದು ಅತಿಶಿ ಅವರು ಹೇಳಿದ್ರು. ಮದ್ಯನೀತಿ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯದಿಂದ ಬಂಧನಕ್ಕೊಳಗಾಗಿರುವ ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರ ಕುಟುಂಬದವರನ್ನ ಕಾಂಗ್ರೆಸ್ ನಾಯಕ Rahul Gandhi ಭೇಟಿಯಾಗಲಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಬಂಧನದ ಕುರಿತು ಪ್ರತಿಕ್ರಿಯಿಸಿದ ದೆಹಲಿ ಸಚಿವ ಮತ್ತು ಆಮ್ ಆದ್ಮಿ ಪಕ್ಷದ ನಾಯಕ ಅತಿಶಿ, ಜಾರಿ ನಿರ್ದೇಶನಾಲಯದ ಹಿಂದೆ ರಾಜಕೀಯ ಮಾಡುವುದನ್ನ ಬಿಜೆಪಿ ನಿಲ್ಲಿಸುವಂತೆ ಹೇಳ್ಕೊಂಡಿದ್ದಾರೆ.